ಚಿಕ್ಕಬಳ್ಳಾಪುರದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು, ರೆಡ್ ಕ್ರಾಸ್ ಸಂಸ್ಥೆ ಸರ್ಕಾರೇತರ ಸಂಸ್ಥೆಯಾಗಿ ಜನರ ಜೀವ ಉಳಿಸುವ ಕೆಲಸ ಮಾಡುತ್ತಿದೆ. ರೆಡ್ ಕ್ರಾಸ್ ಸಂಸ್ಥೆ ಸಹಸ್ರಾರು ಲೀಟರ್ ರಕ್ತ ಸಂಗ್ರಹಿಸಿ ಲಕ್ಷಾಂತರ ಜನರ ಜೀವ ಉಳಿಸುವಲ್ಲಿ ಯಶಸ್ವಿಯಾಗಿರುವುದು ಶ್ಲಾಘನೀಯ ವಿಚಾರವಾಗಿದೆ ಎಂದರು. ಇನ್ನು ಚಿಂತಾಮಣಿ ಕ್ಷೇತ್ರದಲ್ಲಿರುವ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಣೆ ಶೀಘ್ರದಲ್ಲಿಯೇ ನಡೆಯಲಿದೆ ಎಂದು ಸಚಿವರು ಮಾಹಿತಿ ನೀಡಿದರು. ವಿಕಲಚೇತನರ ತ್ರಿಚಕ್ರ ವಾಹನ ವಿತರಣೆಗೆ 10 ಲಕ್ಷ ಮಾತ್ರ ಮಿತಿ ಇದ್ದು, ಹೆಚ್ಚಿನ ಅನುದಾನಕ್ಕೆ ಆರ್ಥಿಕ ಇಲಾಖೆಯಿಂದ ವಿಶೇಷ ಅನುಮತಿ ಪಡೆಯಬೇಕಿತ್ತು. ಆದರೂ 200 ಮಂದಿಗೆ ತ್ರಿಚಕ್ರ ವಾಹನ ನೀಡುವ ಕೆಲಸ ಚಿಂತಾಮಣಿಯಲ್ಲಿ ಮಾಡಲಾಗುತ್ತಿದೆ. ಕ್ಷುಲ್ಲಕ ವಿಚಾರಗಳಿಗೆ ದುಂದು ವೆಚ್ಚ, ಆಡಂಬರ ಮಾಡುವ ಬದಲು ವಿಕಲಚೇತನರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಪ್ರಯತ್ನ ಮಾಡಲಾಗುವುದು ಎಂದರು.
ಲಕ್ಷ ಕೊಡ್ಲಿಕ್ಕೆ ಮಾತ್ರ ಅವಕಾಶ ಇತ್ತು. ನಾನು ವಿಶೇಷವಾದಂಥ ಅನುಮತಿಯನ್ನ ಹಣಕಾಸು ಇಲಾಖೆಯಲ್ಲಿ ಒತ್ತಾಯಪೂರ್ವಕವಾಗಿ ನಾನು ಪಡ್ಕೊಂಡು ಈಗಾಗಲೇ ಆಯ್ಕೆ ಮಾಡಿದ್ದೀವಿ. ವಾಹನಗಳು ಬರಬೇಕಾಗಿತ್ತು. ಈ ವರ್ಷದ ಅಂತಿಮ ಟ್ಯಾಕ್ಸೇಷನ್ನು ಮತ್ತೊಂದು ವ್ಯವಸ್ಥೆಯಿಂದ ಸುಮಾರು 150, 100, 160 ಗಾಡಿ ರೆಡಿ ಇತ್ತು, 140 ಗಾಡಿ ರೆಡಿ ಇತ್ತು. ಇನ್ನು 60 ಗಾಡಿ ರೆಡಿ ಇರಲಿಲ್ಲ. ಇಲ್ಲಾಂದ್ರೆ ಸದ್ಯದಲ್ಲೇ ಅದೇ ಒಂದು ದೊಡ್ಡ ಕಾರ್ಯಕ್ರಮ ಚಿಂತಾಮಣಿಯಲ್ಲಿ ನಾನು 200 ಜನ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಇವತ್ತು ನಾವು ನಮ್ಮ ಆಲೋಚನೆಗಳು ಯಾವ ರೀತಿ ಇರಬೇಕು, ಯಾವ ಒಂದು ಕೆಲಸ ಮಾಡಿದ್ರೆ ನಾಳೆ ಅದಕ್ಕೆ ಒಂದು ಅರ್ಥ ಇರ್ತದೆ, ಅದಕ್ಕೆ ಏನಾದ್ರೂ ಒಂದು ಬೆಲೆ ಸಿಗ್ತದೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡಿ ಮಾಡ್ಬೇಕಾಗತ್ತೆ. ಅದರಿಂದ ದುಂದು ವೆಚ್ಚ, ಆಡಂಬರ ಮಾಡುವಂಥದ್ದು, ಶೋ ಮಾಡುವಂಥದ್ದು, ಮತ್ತೊಂದು ಮಾಡುವಂಥದ್ದು, ಇವೆಲ್ಲ ಬಹುಶಃ ಒಂದ್ ದಿವಸ ಅಲ್ಲಿ ಬಂದವರು ಬಹಳ ಚೆನ್ನಾಗಿತ್ತಪ್ಪ ಅಂತ ಹೇಳ್ಕೊಂಡು ಹೋಗ್ತಾರೆ. ಆದ್ರೆ ನಾವು ಇವತ್ತು ಸಮಾಜದಲ್ಲಿ ಅವ್ರದ್ದು ತಪ್ಪು ಇಲ್ಲದೆ ಇರ್ತಕ್ಕಂಥ ಅವರು ಪಾಪ ಅವರು ಹುಟ್ಟಿದ್ದು ಅವರು ಕಾರಣಾಂತರದಿಂದ ಅವ್ರಿಗೆ ದೇವರ ಅಪಕೃಪೆನೋ ಮತ್ತೊಂದು ಏನೋ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಅವರ ದುರಾದೃಷ್ಟ ಅಂತ ನಾನು ಹೇಳಿ ಭಾವಿಸ್ತೇನೆ. ಆದ್ರೆ ಅವರನ್ನ ಸಮಾಜದಲ್ಲಿ ಸಮಾನಾಂತರವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಅವ್ರಿಗೆ ಏನೇನು ನಾವು ಅವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ, ಯಾವ್ಯಾವ ರೀತಿ ಅವ್ರಿಗೆ ನಮ್ಮ ಜೊತೆಯಲ್ಲಿ ನೀವು ನಮ್ಮೊಟ್ಟಿಗೆ ಸಾಮಾನ್ಯ ಜೀವನ ನಡೆಸ್ತಕ್ಕಂಥದ್ದಕ್ಕೆ ನೀವು ನಮ್ಮ ಜೊತೆ ಮಾಡುವಂಥದ್ದಕ್ಕೆ ನಾವು ಸದಾ ನಿಮ್ಮ ಜೊತೆ ಇದ್ದೀವಿ ಅಂತಕ್ಕಂಥ ಒಂದು ಆಲೋಚನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ.
ಇನ್ನು ಚಿಕ್ಕಬಳ್ಳಾಪುರ ರೆಡ್ ಕ್ರಾಸ್ ಸಂಸ್ಥೆಯ ಸೇವೆಯ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ ಸಚಿವರು, ಈ ಸಂಸ್ಥೆಗೆ 4 ಬಾರಿ ಅತ್ಯುತ್ತಮ ಕಾರ್ಯಕ್ಕಾಗಿ ಪ್ರಶಸ್ತಿ ಲಭಿಸಿದೆ. ಯಾವುದೇ ಗಳಿಗೆಯಲ್ಲಿ ಏನಾದರೂ ಆಗಬಹುದು ಎಂಬ ಸ್ಥಿತಿ ಪ್ರಸ್ತುತ ದಿನಗಳಲ್ಲಿದೆ. ಅದರಲ್ಲಿ ರಕ್ತದ ಕೊರತೆ ಇರುವವರಿಗೆ ರಕ್ತ ನೀಡುವ ಪುಣ್ಯ ಕಾರ್ಯವನ್ನು ರೆಡ್ ಕ್ರಾಸ್ ಸಂಸ್ಥೆ ಮಾಡುತ್ತಿದೆ. ಹಾಗಾಗಿ ಇಂತಹ ಸಂಸ್ಥೆಯ ಸೇವೆಗೆ ಕೈಜೋಡಿಸುವ ಜೊತೆಗೆ ಪ್ರೋತ್ಸಾಹ ನೀಡಬೇಕಿದೆ ಎಂದರು.
ರಾಜ್ಯದಲ್ಲಿ 10 ಸಂಸ್ಥೆಗಳು ಇವತ್ತು ವಿವಿಧ ಜಿಲ್ಲೆಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾವೆ. ಇವತ್ತು 98,000ಕ್ಕಿಂತ ಹೆಚ್ಚು ಏನೋ ಯೂನಿಟ್ಸನ್ನು ಕಲೆಕ್ಟ್ ಮಾಡುವಂಥ ಕೆಲಸ ಆಗಿದೆ ಸುಮಾರು 2008ರಿಂದ ಈಚೆಗೆ. ಈಗ ಮೊನ್ನೆ ತಾನೇ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ಆಯಿತು. ನಾನೊಂದಲ್ಲಿ ಕಾರ್ಯಕ್ರಮಕ್ಕೆ ಅಂಬೇಡ್ಕರ್ ಭವನದಲ್ಲಿ ಕರ್ಕೊಂಡು ಹೋಗಿದ್ದೆ. ಎಲ್ಲರೂ ತಮ್ಮದೇ ಆದಂಥ ರೀತಿಯಲ್ಲಿ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಿ ನಾವು ಈ ರೀತಿ ಒಳ್ಳೆ ಕೆಲಸ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಇವತ್ತು ಪ್ರತಿಯೊಬ್ಬರಿಂದ ಆಗ್ತಾ ಇದೆ. ಏನೋ ನನಗೆ ಕನ್ನಡ ರಾಜ್ಯೋತ್ಸವದ ದಿನದಂದು ಹೇಳಿದ್ರು, ಅಲ್ಲಿ ಮೊಬೈಲ್ ಯೂನಿಟ್ ಅನ್ನ ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ವಿಚಾರಿಸಿದಾಗ ಹೇಳಿದಾಗ ಇದೆಲ್ಲೋ ಒಂದ್ ಕಡೆ ಇದು ದೊಡ್ಡ ಮಟ್ಟದಲ್ಲಿ ಇದು ಆಂದೋಲನ ಆಗ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಆಗ್ಲೇ ಹೇಳಿದ್ರು ಮಾತಾಡ್ದಂಥ ಸಂದರ್ಭದಲ್ಲಿ ಬಹಳಷ್ಟು ಜನಕ್ಕೆ ಒಂದೇನೋ ಅರ್ಥ ಕೊಟ್ರೆ ಏನಾಗುತ್ತೋ ಮತ್ತೊಂದು ಅಂತಕ್ಕಂಥ ಇನ್ನ ಭಾವನೆಯಲ್ಲಿ ಆ ಭಾವನೆಗಳನ್ನ ಪಕ್ಕಕ್ಕೆ ತೆಗಿಬೇಕಾಗ್ತದೆ.
ಜಾತಿ ಸಮೀಕ್ಷೆ ಗೊಂದಲದ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಸುಧಾಕರ್ ಅವರು, ಎಲ್ಲರ ಅಭಿಪ್ರಾಯ ಪಡೆದು ಒಮ್ಮತದ ತೀರ್ಮಾನ ಮಾಡಲಾಗುವುದು. ನಿನ್ನೆ ನಡೆದ ಸಂಪುಟ ಸಭೆಯಲ್ಲಿ ಅಂತಿಮ ತೀರ್ಮಾನ ಕೈಗೊಳ್ಳಲು ಸಾಧ್ಯವಾಗಿಲ್ಲ. ಮೇ 24ರಂದು ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಇದ್ದು, ಈ ಸಭೆಯಲ್ಲಿ ಜಾತಿ ಸಮೀಕ್ಷೆ ಬಗ್ಗೆ ಚರ್ಚೆಯಾಗುವ ಸಾಧ್ಯತೆಗಳು ತೀರಾ ಕಡಿಮೆ. ಆದರೆ ಮೇ 2ರಂದು ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಇದು ನಿರ್ಧಾರವಾಗಲಿದೆ ಎಂದರು. ಜಾತಿ ಗಣತಿ ವಿಚಾರದಲ್ಲಿ ಎಲ್ಲ ಜಾತಿಗಳು ನಿಖರವಾದ ಮಾಹಿತಿ ಸಿಗಬೇಕಿದೆ. ನಿಖರವಾದ ಜಾತಿ ಸಮೀಕ್ಷೆ ಇಲ್ಲದ ಕಾರಣ ಎಲ್ಲರೂ ತಮ್ಮದೇ ಆದ ಅಂಕಿ ಅಂಶಗಳನ್ನು ಇಟ್ಟುಕೊಂಡಿದ್ದಾರೆ. ಕಾಂತರಾಜು ಆಯೋಗದ ಸಮೀಕ್ಷೆ ರಾಜ್ಯದ 5.95 ಕೋಟಿ ಜನರಿಗೆ ಸಮೀಕ್ಷೆ ಮುಟ್ಟಿದೆ. 2.5 ಲಕ್ಷ ಜನ ನಿಖರವಾದ ಜಾತಿ ಹೇಳಿಲ್ಲ. ಅಂಕಿ ಅಂಶಗಳನ್ನು ಸರಿಯಾಗಿ ಅಧ್ಯಯನ ಮಾಡಬೇಕು. ವಿರೋಧ ಪಕ್ಷದವರು ಗೊಂದಲ ಸೃಷ್ಟಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ನುಣುಚಿಕೊಳ್ಳುವ ಪ್ರಯತ್ನ ನಡೆಸಿದರು.
ಮತ್ತೆ ಬೇರೆ ಬೇರೆ ಅರ್ಥಗಳು ಕಲ್ಪಿಸುವಂಥದ್ದಾಗುತ್ತೆ. ನಾನು ಒಟ್ಟಾರೆಯಾಗಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದು ರೀತಿಯಾದಂಥ ಒಂದು ಅಂಕಿ ಅಂಶಗಳ ಬಗ್ಗೆ ಅವರದೇ ಆದಂಥ ಒಂದು ಮನಸ್ಸುಗಳಲ್ಲಿ ಅಥವಾ ಅವರ ಮುಖಂಡರು ಮತ್ತೊಬ್ಬರು ನಮ್ಮ ಜಾತಿಯವರು ಇಷ್ಟು ಜನ ಇದ್ದೀವಿ ಅಂತಕ್ಕಂಥ ಹೇಳಿರ್ತಕ್ಕಂಥ ಮಾಹಿತಿ ಇತ್ತು. ಆ ಮಾಹಿತಿ ಇವತ್ತು ತಲೆಗಾಳ್ಗಾಯ್ತಲ್ಲ, ಏನು ಒಂದು ಜಾತಿ ಕಮ್ಮಿ ಆಗಿಲ್ಲ, ಇದು ಏನೋ ಜನಸಂಖ್ಯೆ ಅಥವಾ ಏನೋ ಸಂಖ್ಯೆ, ಏನೋ ಅವರ ಜನಸಂಖ್ಯೆ ಅಥವಾ ಅವರ ಪ್ರಮಾಣ, ಇದು ಎಲ್ಲರೂ ನಾವು ಇಷ್ಟೇನಾ ಅಂತಕ್ಕಂಥ ಒಂದು ಭಾವನೆ ಬರುವಂಥದ್ದು ಇದೆ. ನೀವು ಎಲ್ಲರೂ ಅವ್ರದ್ದೇ ಆದಂಥ ರೀತಿಯಲ್ಲಿ ಬಹುಶಃ ನೀವು, ನಾನು ನಿಮ್ಗೊಂದು ಹೇಳ್ತೇನೆ ಮಾಧ್ಯಮದವರಿಗೆ, ದಯವಿಟ್ಟು ನೀವು ಈಗ ಯಾವ್ಯಾವ ಜಾತಿಗಳ ಸಮೀಕರಣ ಎಲ್ಲ ವರ್ಗದವರನ್ನ ನೀವು ಕೇಳಿ, ಅವರವರು ಅವರ ಅಂದಾಜಿನಂತೆ ಅವರ ಜಾತಿಯ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ಅವ್ರ ಹತ್ರ ನೀವು ಮಾಹಿತಿ ತಗೊಳ್ಳಿ, ಅದೆಲ್ಲ ಒಟ್ಟು ಮಾಡಿ ಬಹುಶಃ ಅದು 12, 13, 14 ಕೋಟಿ ನಮ್ಮ ರಾಜ್ಯದ ಜನಸಂಖ್ಯೆ ಆಗುವಂಥ ಅವಕಾಶ ಇರ್ತದೆ. ದಯವಿಟ್ಟು ಅದನ್ನು ನೀವೊಂದು ನಮ್ಮ ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಆ ಒಂದು ಪ್ರಯತ್ನ ನೀವು ಮಾಡಿ. ಯಾಕಂದರೆ ಇವತ್ತು ಕೇವಲ ಸರ್ಕಾರದ ಒಂದು ಕಾರ್ಯಕ್ರಮ ಒಂದು ಮಾಡಿರ್ತಕ್ಕಂಥದ್ರ ಆಗಿದೆ ಹೀಗಿದೆ ಅಂತ ಟೀಕೆ ಮಾಡೋ ಬದಲು ಎಲ್ಲರ ಹತ್ರನೂ ನೀವು ಅಭಿಪ್ರಾಯ ತಗೊಳ್ಳಿ. ಒಕ್ಕಲಿಗರ ಜನಾಂಗ ನೀವೆಷ್ಟಿದ್ದೀರಿ ಅಂತ ಕೇಳಿ, ಲಿಂಗಾಯತ್ ಸಮುದಾಯದವ್ರು ಕೇಳಿ, ಕುರುಬ ಸಮುದಾಯದವ್ರು ಕೇಳಿ, ಪರಿಶಿಷ್ಟ ಜಾತಿಯವ್ರನ್ನ ಕೇಳಿ, ಪಂಗಡದವ್ರನ್ನ ಕೇಳಿ, ಇನ್ನು ಇತರೆ ಹಿಂದುಳಿದ ವರ್ಗ ದೊಡ್ಡ ದೊಡ್ಡ ಏನು ಬೇರೆ ಬೇರೆ ಸಮಾಜಗಳಿದ್ದಾವೆ ಎಲ್ಲರನ್ನೂ ಕೇಳಿ, ನಿಮ್ಮ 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 ಅಂದಾಜಿನಂತೆ ನಿಮ್ಮ ಜಾತಿಯ ಜನಸಂಖ್ಯೆ ಎಷ್ಟಿದೆ ಅಂತ ಕೇಳಿ ಒಟ್ಟು ಮಾಡಿ.
ಇನ್ನು ಸಮೀಕ್ಷೆ ಹೇಗೆ ನಡೆದಿದೆ ಎಂಬ ಬಗ್ಗೆಯೂ ಜನರ ಮುಂದೆ ಇಡಲಾಗುವುದು. ಎಲ್ಲರನ್ನೂ ವಿಶ್ವಾಸಕ್ಕೆ ಪಡೆದು ಎಲ್ಲರ ಅಭಿಪ್ರಾಯಗಳಿಗೂ ಮನ್ನಣೆ ನೀಡಿ ಮುಖ್ಯಮಂತ್ರಿಗಳು ಅಂತಿಮ ತೀರ್ಮಾನ ಮಾಡಲಿದ್ದಾರೆ ಎಂದರು. ಇನ್ನು ಶಿವಮೊಗ್ಗ ಮತ್ತು ಬೀದರ್ನಲ್ಲಿ ಸಿಇಟಿ ಪರೀಕ್ಷೆ ಬರೆಯುವ ವೇಳೆ ಜನಿವಾರ ವಿಚಾರಕ್ಕೆ ಸಂಬಂಧಿಸಿ ಸಚಿವರು ಖಂಡನೆ ವ್ಯಕ್ತಪಡಿಸಿದರು. ಅಲ್ಲದೆ ನೊಂದ ವಿದ್ಯಾರ್ಥಿಯೊಂದಿಗೆ ಈಗಾಗಲೇ ಮೊಬೈಲ್ ಮೂಲಕ ಮಾತನಾಡಲಾಗಿದೆ. ಈ ಕುರಿತು ವರದಿ ನೀಡಲು ಸೂಚಿಸಲಾಗಿದೆ ಎಂದರು. ನಡೆದ ವಿಚಾರದ ಕುರಿತು ವರದಿ ಬಂದ ನಂತರ ಸಂಬಂಧಿಸಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ನೊಂದ ವಿದ್ಯಾರ್ಥಿ ಗಣಿತ ಪರೀಕ್ಷೆ ಬರೆದಿಲ್ಲ ಎಂಬ ಮಾಹಿತಿ ಲಭ್ಯವಾಗಿದೆ. ಅದನ್ನು ಸರಿಪಡಿಸುವ ಬಗ್ಗೆ ಯೋಚಿಸಲಾಗುವುದು. ವರದಿ ಬಂದ ನಂತರ ಈ ಬಗ್ಗೆ ಕ್ರಮ ವಹಿಸಲಾಗುವುದು. ನಮ್ಮ ಸಂಪ್ರದಾಯ, ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಗೌರವಿಸಬೇಕು. ಯಾವುದೇ ಧರ್ಮ ಇರಲಿ ಗೌರವಿಸಬೇಕು. ಇಲ್ಲಿ ನಡೆದಿರುವ ವಿಚಾರಗಳನ್ನು ಒಪ್ಪಲು ಸಾಧ್ಯವೇ ಇಲ್ಲ ಎಂದರು.
ನಾವು ನಮ್ಮ ಬ್ರಾಹ್ಮಣ ಮಹಾಸಭಾದವರು ನನಗೆ ಫೋನ್ ಮಾಡಿದರು, ಅವ್ರಿಗೂ ಹೇಳಿದ್ದೀವಿ ಸ್ಪಷ್ಟವಾಗಿ. ಈಗಾಗಲೇ ವರದಿಯನ್ನು ತರಿಸ್ಕೋಬೇಕು ಅಂತ ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ಗೆ ಹೇಳಿದ್ದೀವಿ. ವರದಿ ಬಂದ ನಂತರ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಂದ ವರದಿ ಬಂದ ನಂತರ ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಏನು ಕ್ರಮ ಆಗಬೇಕು ಅಂತಕ್ಕಂಥದ್ದು ಮಾಡ್ತೀವಿ. ಇದರಲ್ಲಿ ಯಾವುದೇ ಕಾರಣಕ್ಕೆ ಇದನ್ನು ಬೇರೆ ರೀತಿ ಅದನ್ನು ಮಾಡುವಂಥದ್ದಿಲ್ಲ. ಮತ್ತು ಆ ವಿದ್ಯಾರ್ಥಿ ಸುಚಿವ್ರತ್ ಕುಲಕರ್ಣಿ ಏನಿದ್ದಾರೆ, ಅವರು ಮ್ಯಾಥ್ಸ್ ಪರೀಕ್ಷೆ ಬರೆದಿಲ್ಲ. ಅದನ್ನು ಯಾವ ರೀತಿ ಅವರಿಗೆ ಅನುಕೂಲ ಮಾಡಲಿಕ್ಕಾಗತ್ತೆ ಅನ್ನೋದ್ರ ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ವರದಿ ಬಂದ ನಂತರ ನಾವು, ಯಾಕಂದರೆ ಅವರು ಫಿಸಿಕ್ಸು ಕೆಮಿಸ್ಟ್ರಿ ಬರೆದಿದ್ದಾರೆ, ನಂತರ ಮಧ್ಯಾಹ್ನ ಬಯಾಲಜಿ ಬರೆದಿದ್ದಾರೆ, ಮ್ಯಾಥಮೆಟಿಕ್ಸ್ ಬರೆಯೋಕ್ಕಾಗಿಲ್ಲ. ಅದಕ್ಕೆ ಅದನ್ನು ಯಾವ ರೀತಿ ಅವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದನ್ನು ನಾವು ವರದಿ ಬಂದ ನಂತರ ಖಂಡಿತ ಅದನ್ನು ಮಾಡ್ತೀವಿ. ಮತ್ತು ನಾನು ಆ ಹುಡುಗನೊಟ್ಟಿಗೆ ಮಾತಾಡಿದ್ದೀನಿ.
ಕೆವಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಮಾತನಾಡಿ, ಮಾನವ ವೈಜ್ಞಾನಿಕವಾಗಿ ಎಷ್ಟೇ ಮುಂದುವರಿದರೂ ಇಂದಿಗೂ ಕೃತಕ ರಕ್ತ ಉತ್ಪಾದಿಸಲು ಸಾಧ್ಯವಾಗಿಲ್ಲ. ಮನುಷ್ಯನಿಗೆ ಅಗತ್ಯವಾದ ರಕ್ತ ತಯಾರಿಸಲು ಇಂದಿಗೂ ಸಾಧ್ಯವಾಗದಿರುವುದು ದೇವರ ಸೃಷ್ಟಿಗೆ ಸ್ಪಷ್ಟ ನಿದರ್ಶನವಾಗಿದೆ. ಅಂತಹ ಅಮೂಲ್ಯವಾದ ರಕ್ತವನ್ನು ಮತ್ತೊಬ್ಬರಿಗೆ ನೀಡಲು ಅವಕಾಶ ಇದ್ದರೆ ಅದು ಮನುಷ್ಯನಿಗೆ ಮಾತ್ರ. ಇಂತಹ ಸತ್ಕಾರ್ಯ ಎಲ್ಲ ಧರ್ಮ ಜಾತಿಯವರಿಗೂ ಅಗತ್ಯವಾದುದು ರಕ್ತ. ಇಂತಹ ಮಹತ್ ಕಾರ್ಯದಲ್ಲಿ ಎಲ್ಲರೂ ಭಾಗವಹಿಸುವಂತೆ ಅವರು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ರಕ್ತದಾನ ಮಾಡಿಸಿದ ಕೆವಿ ನವೀನ್ ಕಿರಣ್ ಮತ್ತು ಬಾಲಾಜಿ ರೆಡ್ಡಿ ಅವರಿಗೆ ಸನ್ಮಾನ ಮಾಡಲಾಯಿತು. ಅಲ್ಲದೆ ಶ್ರವಣ ದೋಷ ಇರುವ ವ್ಯಕ್ತಿಗಳಿಗೆ ಇದೇ ವೇಳೆ ಶ್ರವಣ ಸಾಧನೆಗಳ ವಿತರಣೆ ಮಾಡಲಾಯಿತು. ಬಾಗೇಪಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ರೆಡ್ ಕ್ರಾಸ್ ಸಂಸ್ಥೆಯ ಅಧ್ಯಕ್ಷ ಜಯರಾಮ್, ಕಾರ್ಯದರ್ಶಿ ಕೋಡಿ ರಂಗಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. News bureau, CTV news, Chikkaballapur.